ಭಾರತದಲ್ಲಿರುವಂಥ ಪೊಲೀಸ್ ವ್ಯವಸ್ಥೆಯ ಬೀಜಗಳು ಅಂದರೆ ಅದರ ಜೆನೆಸಿಸ್ ಅದು ಎಲ್ಲಿಂದ ಶುರು ಆಯಿತು, ಹೇಗೆ ಇಲ್ಲಿವರೆಗೆ ಬಂದು ನಿಂತ್ಕೊಂಡಿದೆ?
ಇದುವರೆಗೆ ಇನ್ನೂರ ಇಪ್ಪತ್ನಾಲ್ಕು ವರ್ಷದ ನಂತರವೂ ಸಹ ಇಂಡಿಯನ್ ಪೊಲೀಸ್ ಆ್ಯಕ್ಟ್ ಚೇಂಜ್ ಆಗಿಲ್ಲ. ಬ್ರಿಟಿಷ್ನವ್ರು ಹೋದರು, ಸ್ವಾತಂತ್ರ್ಯ ಬಂತು, ನಮ್ಮದೇ ಸಂವಿಧಾನ ಬಂತು, ನಮ್ಮದೇ ಒಂದು ಪಾರ್ಲಿಮೆಂಟರಿ ವ್ಯವಸ್ಥೆ ಬಂತು. ಇಷ್ಟಾದರೂ ಸಹ police, how is police perceived ಅಂತ ಒಂದು ಪ್ರಶ್ನೆ ಇತ್ತು. ಅದಕ್ಕೆ ಅವನ ಉತ್ತರ ಎರಡೇ ಎರಡು ಪದ, corrupt and oppressive. Jallianwala Bagh massacre ಆಯಿತು. ಮತ್ತು ಭಾರತದಲ್ಲಿ ಆಗ ನಮಗೆ ರೌಲತ್ ಆ್ಯಕ್ಟ್ ಅಂತ ಒಂದು ಮಹಾ ಕರಾಳ ಕಾಯ್ದೆ ಬಂತು. ರೌಲತ್ ಆ್ಯಕ್ಟ್ ರೌಲತ್ ಆ್ಯಕ್ಟ್ ಆಗಿದ್ದಕ್ಕೇ ನಮ್ಮ ಜನರಲ್ ಡಯರ್ ಒಂದು ಬೈಶಾಖಿ ಹಬ್ಬ ಮಾಡೋದಕ್ಕೆ ಸೇರಿದಂಥ ಜನಗಳ ಮೇಲೆ ಅವನು ಗೋಲಿಬಾರ್ ಮಾಡಿ ಅಷ್ಟು ಜನ ಸತ್ತರು.
ಚಾಯ್ಸ್. ಹ್ಞೂ
ಪೊಲೀಸ್ನವರ ಜುಟ್ಟು ನಮ್ಮ ಕೈನಲ್ಲಿ ಇರಬೇಕು ಅನ್ನೋದು ನಮ್ಮ ರಾಜಕೀಯ ವ್ಯವಸ್ಥೆಯ ಅಭಿಲಾಷೆ.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಆಫೀಸರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಆಫೀಸರ್ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಪೊಲೀಸ್ ಆಫೀಸರ್ಗಳು ಬಂದು ಹೋಗಿರೋದನ್ನು ನೋಡಿದಿರಿ. ಆದರೆ ಇವತ್ತು ಪೊಲೀಸ್ ವ್ಯವಸ್ಥೆಯಲ್ಲಿ ಅತ್ಯುಚ್ಚ ಸ್ಥಾನವನ್ನು ಪಡೆದುಕೊಂಡಿದ್ದಂಥ I G P ಆಗಿ ರಿಟೈರ್ ಆಗಿರುವಂಥ, ಬೇರೆ ಬೇರೆ ಹುದ್ದೆಗಳಲ್ಲಿ ಪೊಲೀಸ್ ವ್ಯವಸ್ಥೆ ಬೇರೆ ಬೇರೆ ಹುದ್ದೆಗಳಲ್ಲಿ ಕೆಲಸ ಮಾಡಿದಂಥ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಸ್ ಪಿ ಆಗಿ ಕೆಲಸ ಮಾಡಿದಂಥ ಮತ್ತು I G P ಆಗಿ ರಿಟೈರ್ ಆಗಿರುವಂಥ ಸಿ ಚಂದ್ರಶೇಖರ್ ಸರ್ ನಮ್ಮೊಂದಿಗಿದ್ದಾರೆ. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ಮೊದಲು ನಾನು ಎರಡು ವಿಚಾರಗಳನ್ನ ನಿಮ್ಮ ಜೊತೆಗೆ ಚರ್ಚೆ ಮಾಡೋಣ ಅಂತ ಅನ್ಕೊಂಡೆ ಸರ್. ಮೊದಲನೇದು, ನಮ್ಮ ಪೊಲೀಸ್ ವ್ಯವಸ್ಥೆ ಬಗ್ಗೆ ಜನರಲ್ಲಿ ನಾವು ಜನರಲಿ ನಾವು ಜನರಲಿ ಇಂಗ್ಲೀಷ್ ಜನರಲ್ಲಿ ನಾವು ನೋಡಿದರೆ ಜನರಲ್ಲಿ ಜನರಲ್ಲಿ <laughs> ತುಂಬ ಅಸಮಾಧಾನ ಇದೆ. ನಾವು ಇವತ್ತು ಕೂಡ ಪೊಲೀಸ್ ನಮ್ಮ ಆಫೀಸರ್ಗಳು ಬಂದು ಮಾತಾಡಿ ಅವ್ರು ಪಟ್ಟಿರೋ ಕಷ್ಟಗಳ ಬಗ್ಗೆ, ಅವ್ರು ಪಟ್ಟಿರೋ ಶ್ರಮದ ಬಗ್ಗೆ ಮಾತಾಡಿದಾಗ ಜನ ಕಮೆಂಟ್ ಹೆಂಗೆ ಮಾಡ್ತಾರೆ, ಓ ಇಷ್ಟೆಲ್ಲ ಕಷ್ಟಪಡ್ತಾರಾ, ಓ ಈ ಥರ ಎಲ್ಲ ಪೊಲೀಸಿಂಗ್ ಇದ್ದಾರಾ, ಈ ಥರ ಎಲ್ಲ ಪೊಲೀಸಿಂಗ್ ಮಾಡ್ತಾರಾ, ನಮಗೆ ಗೊತ್ತಿರೋ ಪೊಲೀಸರೇ ಬೇರೆ ಅಂತನ್ನೋ ಒಂದು ಸಾಮಾನ್ಯವಾದ ಒಂದು ಒಂದು ಒಪಿನಿಯನ್ ಹೊರಗಡೆ ಬರುತ್ತೆ. ಅಂದರೆ they not happy most of the time, most of the people. So ನನಗೆ ಮೊದಲನೇ ಪ್ರಶ್ನೆ ಏನಂದರೆ ಸರ್, ಈ ಪೊಲೀಸ್ ವ್ಯವಸ್ಥೆ ಭಾರತದಲ್ಲಿರುವಂಥ ಪೊಲೀಸ್ ವ್ಯವಸ್ಥೆಯ ಬೀಜಗಳು ಅಂದರೆ ಅದರ ಜೆನೆಸಿಸ್ ಅದು ಎಲ್ಲಿಂದ ಶುರು ಆಯಿತು, ಹೇಗೆ ಇಲ್ಲಿವರೆಗೆ ಬಂದು ನಿಂತ್ಕೊಂಡಿದೆ ಅನ್ನೋದ್ರ ಬಗ್ಗೆ ಸರ್. ಎರಡನೇ ವಿಚಾರ, ಆಗಬೇಕಾಗಿರೋ ಬದಲಾವಣೆಗಳು ಬದಲಾವಣೆಗಳ ಬಗ್ಗೆ ಮೊದಲನೇ ಆಮೇಲೆ ಮಾತಾಡ್ತೀನಿ ಸರ್. ಮೊದಲನೇದಾಗಿ ಈ ಪೊಲೀಸಿಂಗ್ ವ್ಯವಸ್ಥೆ ನಡ್ಕೊಂಡು ಬಂದ ದಾರಿ, ಅದ್ರ ಬಗ್ಗೆ ದಯವಿಟ್ಟು ಹೇಳ್ಬೋದಾ ಸರ್?
ನಾನೇ ನಿಮಗೆ ಒಂದು ಪ್ರಶ್ನೆ ಕೇಳ್ಬೋದಾ?
ಕೇಳಿ ಸರ್.
ಹ್ಞೂ.
ನೀವು ಪತ್ರಕರ್ತರು.
ಹೌದು.
ನಮ್ಮ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ನಮ್ಮ ಪೇಪರ್ಗಳಲ್ಲಿ ಈ ವ್ಯಂಗ್ಯ ಚಿತ್ರಗಳು, ಕಾರ್ಟೂನ್ಗಳಿದ್ದಾವೆ.
ಹೌದು,
ಹೆಚ್ಚು ಕಾರ್ಟೂನ್ಗಳು ಯಾವ ವಿಷಯದ ಬಗ್ಗೆ ಇದ್ದಾವೆ ಅನ್ನೋ ಪ್ರಶ್ನೆ ನಾನು ನಿಮಗೆ ಕೇಳ್ಬೋದಾ?
ಖಂಡಿತ ಸರ್. ಹೆಚ್ಚು ಕಾರ್ಟೂನ್ಗಳು ಬರೋದು ರಾಜಕಾರಣಿಗಳ ಬಗ್ಗೆ.
ಹ್ಞೂ, ಹೌದು, ನಿಜ.
ಹೌದು, ಹಾಂ.
ಆಮೇಲೆ
ಆಮೇಲೆ ಆಮೇಲೆ ಅದು ಬಿಟ್ಟರೆ ಗಂಡ ಹೆಂಡತಿ ಬಗ್ಗೆ ಬರ್ತವೆ, ಪೊಲೀಸರ ಬಗ್ಗೆ ಬರ್ತವೆ ಅಂತ ಹೇಳ್ಬೋದು ಸರ್.
ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಒಂದು ಚರ್ಚೆ ಆದಾಗ ಇವತ್ತಿನ ಪೇಪರ್ನಲ್ಲಿ ಎಮರ್ಜೆನ್ಸಿ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಎಮರ್ಜೆನ್ಸಿ ಆದಮೇಲೆ ನಮ್ಮ ದೇಶದಲ್ಲಿ ಮೂರನೇ ಪೊಲೀಸ್ ಕಮಿಷನ್ ಬಂತು.
ಹ್ಞೂ ಹ್ಞೂ
ಆ ಮೂರನೇ ಪೊಲೀಸ್ ಕಮಿಷನ್ನ ಕೆಲವು ವ್ಯಕ್ತಿಗಳು ಹೇಳಿದಂತಹ ಮಾತು ಏನಪ್ಪ ಅಂತಂದರೆ, ನಮ್ಮ ದೇಶದಲ್ಲಿ ಪತ್ರಿಕೆಗಳಲ್ಲಿ ತುಂಬ ಹೆಚ್ಚು ಕಾರ್ಟೂನ್ಗಳು ಬಂದಿರೋದು ಮೊದಲನೇದಾಗಿ ರಾಜಕಾರಣಿಗಳು, ಎರಡನೇದಾಗಿ ಪೊಲೀಸ್ನವರು ಪೊಲೀಸ್ನವರು ಇದು ಪೊಲೀಸ್ ಕಮಿಷನ್ ಮುಂದೆ ಯಾತಕ್ಕೆ ಬಂತು ಅಂತಂದರೆ, ನಾವು ಯಾತಕ್ಕೆ ಪೊಲೀಸ್ನವ್ರನ್ನ ನಾವು ಇಷ್ಟೊಂದು ತಮಾಷೆ ಮಾಡ್ತೀವಿ, ಪೊಲೀಸ್ನವ್ರು ಏನು ಮಾಡ್ತಾರೆ, ಪೊಲೀಸ್ನವರು ಯಾವ ರೀತಿಯಾದಂಥ ಸಂದರ್ಭಗಳಲ್ಲಿ ಕೆಲಸ ಮಾಡ್ತಾರೆ, ಇಷ್ಟಾದರೂ ಸಹ ಸಾರ್ವಜನಿಕರ ಮನಸ್ಸಿನಲ್ಲಿ ಪೊಲೀಸ್ನವರ ಬಗ್ಗೆ ಒಂದು ರೀತಿಯಾದಂಥ ಒಂದು ಕೀಳು ಅಭಿಪ್ರಾಯ ಯಾತಕ್ಕಿದೆ, ಇದನ್ನು ನಾವು ಹೇಗೆ ಹೋಗಲಾಡಿಸಬಹುದು ಅನ್ನುವ ವಿಷಯವನ್ನು ನಮ್ಮ ಮೂರನೇ ಪೊಲೀಸ್ ಕಮಿಷನ್ ಎಮರ್ಜೆನ್ಸಿಯ ನಂತರ ತಗೊಂಡಿದ್ದಾರೆ ತಗೊಂಡಿದ್ದಾರೆ.
ಪೊಲೀಸ್ ಬಗ್ಗೆ. ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ನಿಮ್ಮ ಪ್ರಶ್ನೆಗೆ
ಹ್ಞೂ ಹ್ಞೂ
ಬರಬೇಕು ಅಂತಂದರೆ, ನಮ್ಮಲ್ಲಿ ಈ ಪೊಲೀಸ್ ವ್ಯವಸ್ಥೆ ಬಗ್ಗೆ ಒಂದು ಗಂಭೀರವಾದಂತಹ ಚಿಂತನೆ ಆಗಿದ್ದು ನಮ್ಮ ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮದ ನಂತರ,
ಓಕೆ, ಅಂದರೆ ಬ್ರಿಟಿಷ್ ಪೀರಿಯಡಲ್ಲಿ.
ಬ್ರಿಟಿಷ್ ಪೀರಿಯಡ್ನಲ್ಲಿ ಸಾವಿರದ ಎಂಟುನೂರ ಐವತ್ತ ಏಳು
ಹ್ಞೂ ಸಾವಿರದ ಎಂಟುನೂರ ಐವತ್ತೇಳು ಅಂದರೆ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಸಿಪಾಯಿ ದಂಗೆ ಅಂತ ಕರೀತಾರೆ.
ಸಿಪಾಯಿ ದಂಗೆ.
ಹ್ಞೂ
ಸಿಪಾಯಿ ದಂಗೆ ಅಂತ ಬ್ರಿಟಿಷ್ನವ್ರು ಹೇಳಿದರು. ಆದರೆ ನಾವು ನಮ್ಮ ದೃಷ್ಟಿಯಿಂದ ಇದು ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಅಂತ ನಾವು ಹೇಳಿದ್ವಿ. ಆಗ ಬ್ರಿಟಿಷ್ನವರಿಗೆ ಎರವಾಗಿದ್ದೇನಪ್ಪ ಅಂತಂದರೆ, ಈ East India Company, not all is well with the East India Company ಅಂತ ಆ ಟೈಮ್ನಲ್ಲಿ ಅವರು ತಿಳ್ಕೊಂಡು ಅವರು ಈ ವ್ಯವಸ್ಥೆಯನ್ನು ಸರಿ ಮಾಡಬೇಕಾದ್ರೆ ನಾವೇನು ಮಾಡಬೇಕು ಅನ್ನೋ ವಿಷಯನ ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಯಿತು.
ಆ ಟೈಮಲ್ಲಿ. ಹ್ಞೂ ಹ್ಞೂ
ಚರ್ಚೆ ಆಗಿಬಿಟ್ಟು ಸಾವಿರದ ಎಂಟುನೂರ ಐವತ್ತೆಂಟನೇ ಇಸ್ವಿನಲ್ಲಿ ಅವರು ಗವರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ ಅನ್ನುವ ಹೊಸ ಕಾಯ್ದೆಯನ್ನು ಅವರು ತಗೊಂಡು ಬಂದರು. ಸಾವಿರದ ಎಂಟುನೂರ ಐವತ್ತೆಂಟು, ಒಂದು ವರ್ಷ ಆದಮೇಲೆ.
ಅಂದರೆ ಒಂದು ವರ್ಷ ಆದಮೇಲೆ. ಹ್ಞೂ
ಐವತ್ತೆಂಟರ ನಂತರ ನಾವು ಈ ರಾಜ್ ರಾಜ್ ವ್ಯವಸ್ಥೆಗೆ ನಾವು ಸೇರಿದವರು, British Raj.
ಅಂದರೆ British Raj. Okay okay
So British ರಾಜ್ಗೆ ನಾವು ಅಧಿಕೃತವಾಗಿ ಬಂದದ್ದು ಸಾವಿರದ ಎಂಟುನೂರ ಐವತ್ತೆಂಟು Government of India Act British ಪಾರ್ಲಿಮೆಂಟ್ನಲ್ಲಿ ಪಾಸಾದ ನಂತರ.
ಓಕೆ
ಅವ್ರ ಮುಂದೆ ಇದ್ದಂತಹ ಸಮಸ್ಯೆ ಏನು ಅಂತಂದರೆ, ಈ ಸ್ವಾತಂತ್ರ್ಯ ಸಂಗ್ರಾಮ ಆಯ್ತಲ್ಲ, ಅದೇ ರೀತಿಯಾದಂತಹ ಇನ್ನೊಂದು ಘಟನೆ ನಡೀತು ಅಂತಂದರೆ ನಾವು ಅದನ್ನು ಹೇಗೆ how to deal with it.
correct ಹ್ಞೂ
ಇಂಗ್ಲೆಂಡ್ನಿಂದ ನೀವು ಸೇನೆಯನ್ನು ಕಳಿಸೋಕೆ ಸಾಧ್ಯವಾಗೋದಿಲ್ಲ. ಅವರು ಭಾರತ ತಲುಪಬೇಕು ಅಂತ ಹೇಳ್ತು ಅಂದರೆ ಮೂರು ತಿಂಗಳು ಬೇಕಾಗತ್ತೆ ಹಡಗಿನಲ್ಲಿ. ಆಗ ಅವರು ಹನ್ನೆರಡು ಸಾವಿರ ಮೈಲಿ ದೂರದಲ್ಲಿ ಇದ್ರವರು, ಆಫ್ರಿಕಾನ ಸುತ್ತಕೊಂಡು ಬರಬೇಕಾಗಿತ್ತು.
ಓಕೆ
ಸೊ ಅದಕ್ಕೋಸ್ಕರ ಯಾವ ರೀತಿಯಾದಂತಹ ವ್ಯವಸ್ಥೆ ತಂದರೆ ನಮಗೆ ಅನುಕೂಲ ಅನ್ನೋದು ಅವರ ಯೋಚನೆ ಮತ್ತು ಅವರ ಆದ್ಯತೆ ಆಯಿತು.
ಓಕೆ ಹ್ಞೂ ಹ್ಞೂ
ಬರೀ ಯೋಚನೆನೇ ಅಲ್ಲ, ಆದ್ಯ ಆದ್ಯತೆನೂ ಆಯಿತು. ಇದನ್ನು ಯಾಕೆ ಹೇಳ್ತೀನಿ ಅಂತಂದರೆ, ಈಗ ಪ್ರಪಂಚದಲ್ಲಿ ಎಲ್ಲ ಕಡೆಗೂ ಪೊಲೀಸ್ನವ್ರ ಬಗ್ಗೆ ಒಂದು ಡಿಫೈನಿಂಗ್ ಸ್ಟೇಟ್ಮೆಂಟ್ ಇದೆ. ಏನಪ್ಪ ಅಂತಂದರೆ, you get the police you deserve.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಸಮಾಧಾನ ಇಲ್ಲದೆ ಇರುವಂತಹ ಒಂದು ಪೊಲೀಸ್ ವ್ಯವಸ್ಥೆ ವ್ಯವಸ್ಥೆ ಇತ್ತು ಅಂತಂದರೆ ಅದಕ್ಕೆ ಸಮಾಜವೂ ಕಾರಣ.
ಓಕೆ ಹ್ಞೂ
ಬರೀ ಪೊಲೀಸ್ನವ್ರನ್ನ ನೀವು ಬೈದು ಪ್ರಯೋಜನ ಇಲ್ಲ. ನಿಮಗೆ you get the police you deserve, you get the kind of system you deserve. ಈಗ ನಿಮಗೆ ಬಾಬಿಯ ಬಗ್ಗೆ ಪ್ರೀತಿ ಇದ್ದು ನಮ್ಮ ಕಾನ್ಸ್ಟೇಬಲ್ ಬಗ್ಗೆ ನಿಮಗೆ ಪ್ರೀತಿ ಇಲ್ಲದೆ ಹೋದರೆ ಅದರಲ್ಲಿ ಈ ರೀತಿಯಾದ ವ್ಯವಸ್ಥೆಗೆ ಸಮಾಜವೂ ಕಾರಣ, ಮತ್ತು ಈ ಒಂದು ವ್ಯವಸ್ಥೆಯಲ್ಲಿ ಇರುವಂತಹ ಬೇರೆ ಬೇರೆ ಫೋರ್ಸಸ್ಸನ್ನು ಕಾರಣ. You get the police you deserve ಅನ್ನೋದು ಒಂದು ಬಹಳ ಈಸಿ ವೇ ಔಟ್ ಅಂತ ಅನ್ನಿಸ್ಬಹುದು, ಈಸಿ ವೇ ಔಟ್ ಅಂತ ಅನ್ನಿಸ್ಬಹುದು.
ಕರೆಕ್ಟ್ ಹ್ಞೂ
ಅಷ್ಟಿಲ್ಲ. ಇದ್ರ ಬಗ್ಗೆ ನಾನು ತುಂಬ ದೀರ್ಘವಾಗಿ ಆಲೋಚನೆ ಮಾಡಿದ್ದೇನೆ ನಾನು. ನಾವು going back to British eighteen ಇದಾದ ಮೇಲೆ ಅವರು ಒಂದು ಮೊದಲನೇ ಪೊಲೀಸ್ ಕಮಿಷನನ್ನು ಅಪಾಯಿಂಟ್ ಮಾಡಿದ್ರು.
ಹ್ಞೂ eighteen fifty eight ಹ್ಞೂ Police commission.
Police police commission ಯಾವ ರೀತಿಯಾದಂತಹ ಪೊಲೀಸ್ ವ್ಯವಸ್ಥೆ ಇಲ್ಲಿ ಇತ್ತು ಅಂತಂದರೆ ನಮಗೆ ಅನುಕೂಲ ಅಂತ ಹೇಳಿಬಿಟ್ಟು, ಆಗ ಅವರು ಅಷ್ಟೊತ್ತಿಗಾಗಲೇ ಇಂಗ್ಲೆಂಡ್ನಲ್ಲಿ ಈ ಐರಿಷ್ ರೆವಲ್ಯೂಷನ್ ಶುರುವಾಗಿತ್ತು.
ಓಕೆ.
ನಿಮಗೆ ಗೊತ್ತಿರಬೇಕು, ಐರಿಷ್ ಮತ್ತು ಬ್ರಿಟನ್ಗೆ ಈ ಪ್ರಾಟೆಸ್ಟೆಂಟ್ ಆ್ಯಂಡ್ ಕ್ಯಾಥಲಿಕ್ ವಿಷಯದಲ್ಲಿ ತುಂಬ ತೊಂದರೆ ಆಗಿ ಕೊನೆಗೆ ಐರ್ಲೆಂಡ್ನವರು ಬ್ರಿಟಿಷ್ನವ್ರ ವಿರುದ್ಧ ಯಾವಾಗಲೂ ಇದ್ದರು. ಬ್ರಿಟಿಷ್ನವರು ಐರ್ಲೆಂಡ್ನ ಒಪ್ಕೊಳ್ಳೇ ಇಲ್ಲ. ಸೊ ಹೀಗಾಗಿ United Kingdom, Britain and Ireland ಒಂದು ನಿರಂತರವಾಗಿ ಅವರು ಸಂಘರ್ಷ, ಎನಿಮೀಸ್ ಆಗೇನೆ ಉಳ್ಕೊಂಡ್ಬಿಟ್ರು.
ಸಂಘರ್ಷ. ಹೌದು. ಹ್ಞೂ
ಅಲ್ಲಿಯ ಐರಿಷ್ ರೆವಲ್ಯೂಷನನ್ನು ನಾವು ಮಟ್ಟ ಹಾಕಬೇಕಾದ್ರೆ ಯಾವ ರೀತಿಯಾದಂತಹ ವ್ಯವಸ್ಥೆ ಬೇಕು ಅಂತ ಹೇಳಿಬಿಟ್ಟು ಆಗ ಅವ್ರಿಗೆ ಐರಿಷ್ ಕಾನ್ಸ್ಟ್ಯಾಬ್ಯುಲರಿ ಅನ್ನುವ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡಿದ್ರು. ಆ ಐರಿಷ್ ಕಾನ್ಸ್ಟ್ಯಾಬ್ಯುಲರಿ ಇಂಡಿಯಾಗೆ ಕೊಟ್ಟರೆ ಇಲ್ಲಿಯ ವ್ಯವಸ್ಥೆ ನಮಗೆ ಅನುಕೂಲ ಆಗತ್ತೆ ಎನ್ನುವ ಆಲೋಚನೆ ಬ್ರಿಟಿಷ್ನವರಲ್ಲಿ ಬಂತು.
ಓಕೆ. ಹ್ಞೂ ಏನು ಸರ್ ಅದು ಐರಿಷ್ ಕಾನ್ಸ್ಟೇಬಲ್ ಯಾರಿಂದ್ರೆ?
ಸೊ ಐರಿಷ್ ಕಾನ್ಸ್ಟೇಬರಿ ಅಂತಂದರೆ ಒಂದು ವ್ಯವಸ್ಥೆಗೆ ಅನುಕೂಲವಾಗುವ ರೀತಿಯಲ್ಲಿ ನಡೆಸುವಂಥದ್ದು.
ಓಕೆ, ಅಂದರೆ ಪೊಲೀಸ್ ವ್ಯವಸ್ಥೆ ಹೇಗಿರಬೇಕು ಅಂದರೆ?
ಯಾವುದೇ ರೀತಿಯಾದಂತಹ ಒಂದು ವ್ಯವಸ್ಥೆಯ ವಿರುದ್ಧ ಯಾವುದೇ ರೀತಿಯಾದಂತಹ ಕ್ರಮಗಳು ಎಲ್ಲಿನೂ ಆಗಬಾರ್ದು. ವ್ಯವಸ್ಥೆಯ ವಿರುದ್ಧ ಏನಾದ್ರೂ ನಡೀತು ಅಂತಂದರೆ ಆ ರೀತಿಯಾದ ಸಂಘರ್ಷವನ್ನು ಬಲಿ ಹಾಕಿ ಅದನ್ನು ಬುಡ ಸಮೇತ ಕಿತ್ತಾಗುವಂಥ ಒಂದು ಇರಬೇಕು, ವ್ಯವಸ್ಥೆ ಇರಬೇಕು ಅಂತ ಹೇಳಿದ್ದೇನೆ.
ಹ್ಞೂ
ಆಗ ಅವ್ರಿಗೆ ಪ್ರೋ ಗವರ್ಮೆಂಟ್ ಆಗಿರುವಂಥದ್ದು, which is perceived as anti people ಒಂದು ವ್ಯವಸ್ಥೆ ಬಂತು.
ಹ್ಞೂ ಹ್ಞೂ
ಸೊ ನಮಗೆ ಈ ಪೊಲೀಸ್ ವ್ಯವಸ್ಥೆ ಬ್ರಿಟಿಷ್ ಬೆಳವಳಿ ಹೀಗಾಗ್ಬಿಟ್ಟು ಕೊನೆಗೆ ನಾವು ಆ್ಯಂಟಿ ಪೀಪಲ್ ಪೊಲೀಸ್ ಅನ್ನುವ ಒಂದು ನಾಮಾಂಕಿತ ನಮಗೆ ಅಂಟ್ಕೊಂಡ್ಬಿಟ್ಟಿದೆ ಅಂಟ್ಕೊಂಡ್ಬಿಟ್ಟಿದೆ.
ಕರೆಕ್ಟ್. ಹ್ಞೂ ಹ್ಞೂ
ಅದನ್ನು ಮಾಡಿಕೊಂಡು ಅವರು ಮೊದಲನೇದಾಗಿ ಇಂಡಿಯನ್ ಪೊಲೀಸ್ ಆ್ಯಕ್ಟ್, ಯಾವ ರೀತಿಯಾದಂತಹ ಪೊಲೀಸ್ ಆ್ಯಕ್ಟನ್ನು ನಾವು ತಗೊಂಡು ಬಂತು ಅಂತಂದರೆ ನಮಗೆ ಅನುಕೂಲ ಅಂತ ಹೇಳಿಬಿಟ್ಟು ಸಾವಿರದ ಎಂಟುನೂರ ಅರವತ್ತರಲ್ಲಿ ಈ ಪೊಲೀಸ್ ಆ್ಯಕ್ಟನ್ನ ಮಾಡಿದ್ರು.
ಓಕೆ. ಹ್ಞೂ
ಇವಾಗಲೂ ಸಹ ನಾನು ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಅಧಿಕಾರವನ್ನು ನಾನು ಚಲಾಯಿಸಬೇಕು ಅಂತಂದರೆ ನನಗೆ I get this power under the Indian Police Act.
ಅಧಿಕಾರವನ್ನು ಓಹೋ ಓಕೆ.
ಅದು ಇದುವರೆಗೆ ಇದುವರೆಗೆ ಇನ್ನೂರ ಇಪ್ಪತ್ನಾಲ್ಕು ವರ್ಷದ ನಂತರವೂ ಸಹ ಇಂಡಿಯನ್ ಪೊಲೀಸ್ ಆ್ಯಕ್ಟ್ ಚೇಂಜ್ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬ್ರಿಟಿಷ್ನವ್ರು ಹೋದರು, ಸ್ವಾತಂತ್ರ್ಯ ಬಂತು, ನಮ್ಮದೇ ಸಂವಿಧಾನ ಬಂತು, ನಮ್ಮದೇ ಒಂದು ಪಾರ್ಲಿಮೆಂಟರಿ ವ್ಯವಸ್ಥೆ ಬಂತು. ಇಷ್ಟಾದರೂ ಸಹ ನಾವು ನಮಗೆ ಯಾವ ರೀತಿಯಾದಂತಹ ಪೊಲೀಸ್ ವ್ಯವಸ್ಥೆ ಈ ದೇಶಕ್ಕೆ ಬೇಕು ಅನ್ನೋದ್ರ ಬಗ್ಗೆ ಒಂದು ಗಂಭೀರವಾದಂಥ ಚಿಂತನೆ ಆಗಿಲ್ಲ. ನಮ್ಮ ಸರ್ಕಾರಕ್ಕೆ ಎಷ್ಟೋ ಜನ ಬಹಳ ಗೌರವಾನ್ವಿತ ಪೊಲೀಸ್ನವರು, ರೆಬೇರೋ ಅನ್ನುವ ಪೊಲೀಸ್ ಆಫೀಸರ್ ಅವರು ಕೊಟ್ಟಂತಹ ಒಂದು ಕರಡು ಪೊಲೀಸ್ ಕಾಯ್ದೆ ನಮ್ಮ ಭಾರತ ಸರ್ಕಾರದಲ್ಲಿ ಇವಾಗಲೂ ಹಾಗೇನೇ ಇದೆ.
It has not been acted upon.
ಅವ್ರಿಗೆ ನಮಗೆ ಯಾವ ಯಾವುದೇ ರೀತಿಯಾದಂಥ ಬದಲಾವಣೆ ಪೊಲೀಸ್ ವ್ಯವಸ್ಥೆಯಲ್ಲಿ ಬೇಕು ಅಂತ ನಮ್ಮ ಈ ರಾಜಕೀಯ ವ್ಯವಸ್ಥೆಗೆ ಅನಿಸಿಲ್ಲ ಅನಿಸಿಲ್ಲ. ಇದಾದ ಮೇಲಿಂದ ಅವರು ಮೂರು ಮುಖ್ಯವಾದಂತಹ ಕಾಯ್ದೆಗಳನ್ನ ತಗೊಂಡು ಬಂದರು.
ಓಕೆ.
ಒಂದು ಇಂಡಿಯನ್ ಪೀನಲ್ ಕೋಡ್, ಯಾವ ರೀತಿಯಾದಂತಹ ಅಪರಾಧಗಳು ಇದ್ದಾವೆ, ಈ ಅಪರಾಧಗಳಿಗೆ ಯಾವ ರೀತಿಯಾದಂತಹ ಶಿಕ್ಷೆಯನ್ನು ವಿಧಿಸಬಹುದು, ಅದರಲ್ಲಿ ಹೆಚ್ಚು ಬದಲಾವಣೆಗಳು ಇದುವರೆಗೂ ಆಗಿಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ನಮ್ಮ ಡೌರಿ ಆ್ಯಕ್ಟ್ ಅದು ಇದು ಅನ್ನೋದನ್ನು ಬಿಟ್ಟರೆ ನಮಗೆ offences against the human body, offences against the nation ಅಂತ, ಅಫೆನ್ಸಸ್ ಅಗೇನ್ಸ್ಟ್ ಪ್ರಾಪರ್ಟಿ ಅಂತ ಕೆಲವು ಬೇರೆ ಬೇರೆ ಹೆಡಿಂಗ್ನಲ್ಲಿ ಯಾವ ರೀತಿಯಾದಂತಹ ಅಪರಾಧಗಳು ಇದ್ದಾವೆ ಮತ್ತು ಅದರದ ಡೆಫಿನೇಷನ್ ಮತ್ತು ಅದಕ್ಕೆ ಬೇಕಾಗಿರುವಂತಹ ಶಿಕ್ಷೆ ಏನು ಅನ್ನೋದನ್ನು ನಮಗೆ ಇಂಡಿಯನ್ ಪೊಲೀಸ್ ಆ್ಯಕ್ಟ್ ಹೇಳುತ್ತೆ.
ಓಕೆ, ಇಂಡಿಯನ್ ಪೀನಲ್ ಕೋಡಲ್ಲಿ.
Indian Penal Code Indian Penal Code ಹೇಳುತ್ತೆ. ಮತ್ತು ಈ ಅಪರಾಧಗಳನ್ನು ಹೇಗೆ ತನಿಖೆ ಮಾಡಬೇಕು ಮತ್ತು ಅದನ್ನು ನಾವು ನ್ಯಾಯಾಂಗದ ಮುಂದೆ ನಾವು ಹೇಗೆ ಇಡಬೇಕು ಅನ್ನೋದನ್ನು ನಮಗೆ criminal procedure code ಹೇಳುತ್ತೆ, C R P C ಹೇಳುತ್ತೆ.
S, C R P C ಅಂತ.
ಈ ಸಿ ಆರ್ ಪಿ ಸಿಯನ್ನು ಬದಲಾವಣೆ ಆಯಿತು. ಕೊನೆಗೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಸಿವಿಲ್ ಪ್ರೊಸೀಜರ್ ಕೋಡ್ ಬದಲಾವಣೆ ಆಗಿದೆ. ಮತ್ತು ಈ ನ್ಯಾಯಾಲಯಗಳ ಮುಂದೆ ತನಿಖೆಯ ನಂತರ ಈ ಸಾಕ್ಷ್ಯಾಧಾರಗಳನ್ನ ಕೊಟ್ಟರೆ ಅದು ಹೇಗೆ ಕೊಡಬೇಕು, ಯಾವುದನ್ನು ನಮ್ಮ ನ್ಯಾಯಾಂಗ ಒಪ್ಪಬಹುದು, ಯಾವುದನ್ನು ಒಪ್ಪೋಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಬಂತು.
ಎಸ್,
ಅದು ಬಂದಿದ್ದು ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ.
ಓ ಓಕೆ ಹ್ಞೂ ಹ್ಞೂ
ಅವಾಗಿನ ವ್ಯವಸ್ಥೆಯಲ್ಲಿ ಜಡ್ಜಿಗಳು ಸಾಮಾನ್ಯವಾಗಿ ಬ್ರಿಟಿಷ್ ಅಧಿಕಾರಿಗಳು, ಅವಾಗಿನ ವ್ಯವಸ್ಥೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಸಾಮಾನ್ಯವಾಗಿ ಭಾರತೀಯರು.
ಭಾರತೀಯರು, ಓಕೆ ಓಕೆ ಹ್ಞೂ
ಸೊ ಬ್ರಿಟಿಷ್ನವ್ರಿಗೂ ಭಾರತೀಯರಿಗೂ ಇದ್ದಂತಹ ವ್ಯತ್ಯಾಸ ಏನು ಮತ್ತು ಪರಸ್ಪರ ಅಪನಂಬಿಕೆ ಇದ್ದಿದ್ದರಿಂದ ಕೊನೆಗಿಂದ ನಮ್ಮ ನ್ಯಾಯಾಲಯದ ಮುಂದೆ ಕೊಡುವಂತಹ ಈ ಸಾಕ್ಷಿಯನ್ನು ನಾನು ಒಪ್ಪಬಹುದೇ, ಒಪ್ಪಬೇಕೇ ಅನ್ನುವ ಪ್ರಶ್ನೆನ ಮುಂದಿಟ್ಕೊಂಡು ಸಾವಿರದ ಎಂಟುನೂರ ಎಪ್ಪತ್ತ ಎಪ್ಪತ್ತೆರಡರಲ್ಲಿ ನಿಮ್ಮ ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಬಂತು.
ಓಕೆ ಹ್ಞೂ
ಈ ಮೂರೂ ಈಗ ರಿವ್ಯೂ ಆಗಿದೆ. ಈ ಮೂರನ್ನು ರಿವ್ಯೂ ಆಗಿಬಿಟ್ಟು ಇದರ ಬಗ್ಗೆ ಒಂದು ಒಂದು ಕಂಪ್ಯಾರಿಟಿವ್ ಸ್ಟಡಿ ಮಾಡಬೇಕು. ಅದಕ್ಕೆ ನಿಮಗೆ ಕಾನೂನು ತಜ್ಞರೂ ಬೇಕು, ಅದಕ್ಕೆ ಪೊಲೀಸ್ನವರೂ ಬೇಕು, ಮತ್ತು ಅದಕ್ಕೆ ಅದನ್ನು ಸರಿಯಾಗಿ ವಿಶ್ಲೇಷಣೆ ಮಾಡಬೇಕು ಅಂತಂದರೆ ತುಂಬ ಅನುಭವನೂ ಬೇಕು.
ಕರೆಕ್ಟ್.
ಇದು ಬಹಳ ಸುಲಭವಾಗಿ ಆಗುವಂಥ ಕೆಲಸ ಅಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ.
ಕರೆಕ್ಟ್.
ಸೊ ಹೀಗಾಗಿಬಿಟ್ಟು ನಮಗೆ ಇದಾದ ಮೇಲಿಂದ ಇಷ್ಟೇ ಅಲ್ಲ, ಇನ್ನು ಬೇರೆ ಕಾಯ್ದೆಗಳು ಬಂತು. ಬ್ರಿಟಿಷ್ನವರು ತಮಗೆ ಅನುಕೂಲವಾಗೋ ರೀತಿಯಲ್ಲಿ ಇಂಡಿಯನ್ ಎಕ್ಸ್ಪ್ಲೋಸಿವ್ಸ್ ಆ್ಯಕ್ಟ್ ಅದು ನಿಮಗೆ ಸಾವಿರದ ಎಂಟುನೂರ ಎಂಬತ್ತೆರಡು ಎಂಬತ್ತ್ಮೂರಲ್ಲೂ ಬಂತು.
ಓಕೆ.
Indian Telegraph Act.
ಏನು ಸರ್ ಅದು Indian Explosive Act?
Indian Explosive Act ಅಂತಂದರೆ ಆವಾಗ ಬ್ರಿಟಿಷ್ ವ್ಯವಸ್ಥೆಯ ವಿರುದ್ಧ ಯಾರಾದ್ರೂ ಏನಾದ್ರೂ ಬಾಂಬ್ಗಳನ್ನು ಅವು ಇವನ್ನ ತಯಾರು ಮಾಡಿ ಇಟ್ಟು ಅಂತಂದರೆ ಅವ್ರ ಮೇಲೆ ಯಾವ ರೀತಿಯಾದಂತಹ ಕ್ರಮಗಳನ್ನು ತಗೋಬಹುದು, ಎಕ್ಸ್ಪ್ಲೋಸಿವ್ಸ್ ಆ್ಯಕ್ಟ್ನಲ್ಲಿ ಏನು ಕ್ರಮ ತಗೋಬಹುದು, ಎಕ್ಸ್ಪ್ಲೋಷನ್ ಅಂತಂದರೆ ಏನು, ಯಾವ ರೀತಿಯಾದಂತಹ ಪದಾರ್ಥ ನಿಮಗೆ ನಾವು ಎಕ್ಸ್ಪ್ಲೋಸಿವ್ ಅಂತ ನಾವು ಡಿಸ್ಕ್ರೈಬ್ ಮಾಡಬಹುದು ಅನ್ನೋ ವಿಷಯನ ಅವ್ರು ಹೇಳ್ತಾರೆ.
ಹ್ಞೂ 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 ಓಕೆ ಓಕೆ ಹ್ಞೂ
ಇವನ್ನೆಲ್ಲನೂ ಯಾಕೆ ಹೇಳ್ತಾರಪ್ಪ ಅಂತಂದರೆ ಆವಾಗ ಬ್ರಿಟಿಷ್ ವ್ಯವಸ್ಥೆಯ ವಿರುದ್ಧ ಯಾರೂ ಏನೇನೂ ಮಾಡಬಾರ್ದು, ಯಾರು ಧ್ವನಿ ಎತ್ತಬಾರ್ದು.
ಯಾರು ಧ್ವನಿ ಎತ್ತಬಾರ್ದು, ಆದ್ರೆ ಇಂಡಿಯನ್ ಟೆಲಿಗ್ರಾಫ್ ಆ್ಯಕ್ಟ್ ಬಗ್ಗೆ ಹೇಳ್ತಾ ಇದ್ರಿ ನೀವು.
Indian Telegraph Act Indian Telegraph ಆ್ಯಕ್ಟ್ನ ಅವರು ಎಲ್ಲ ರಾಜರುಗಳ ಮುಂದೆ ಹೇಳಿದ್ದೇನಪ್ಪ ಅಂತಂದರೆ, ನಮಗೆ ಟೆಲಿಗ್ರಾಫ್ ಲೈನ್ಗಳನ್ನು ಎಳೆಯೋದಕ್ಕೆ ನೀವು ನಮಗೆ ಪುಕ್ಕಟೆ ಜಮೀನು ಕೊಡಬೇಕು, ಮತ್ತು ಇದು ಬ್ರಿಟಿಷ್ ವ್ಯವಸ್ಥೆಗೆ ನೇರವಾಗಿ ಸಂಬಂಧಪಡಬೇಕು ಅಂತೆಲ್ಲ ಹೇಳಿಬಿಟ್ಟು, ಇದು ಕ್ವಿಕೆಸ್ಟ್ ಮೀನ್ಸ್ ಆಫ್ ಕಮ್ಯುನಿಕೇಷನ್ ಅವಾಗ telegraph.
ಹ್ಞೂ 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 Okay okay
Telegraph telegraph ಇದ್ದಷ್ಟು ಶೀಘ್ರವಾಗಿ ನಿಮಗೆ ಬೇರೆ ಯಾವುದೇ ವ್ಯವಸ್ಥೆ ಆವಾಗ ಇರಲಿಲ್ಲ.
ಇರಲಿಲ್ಲ,
ಹಾಗಾಗ್ಬಿಟ್ಟು ತಮಗೆ ಅನುಕೂಲವಾಗೋ ರೀತಿಯಲ್ಲಿ ಮತ್ತು ಇದು ಬೇರೆಯವರಿಗೆ ಈ ರೀತಿಯಾದ ಸೌಲಭ್ಯ ಇಲ್ಲದೇ ಇರುವಂತಹ ವ್ಯವಸ್ಥೆಯಲ್ಲಿ ನಿಮಗೆ ಈ ಇಂಡಿಯನ್ ಟೆಲಿಗ್ರಾಫ್ ಆ್ಯಕ್ಟ್ ಅಂತದೆಲ್ಲನೂ ಬಂತು. ಇವಾಗ ಈಗ ಇಂಡಿಯನ್ ಟೆಲಿಗ್ರಾಫ್ ಆ್ಯಕ್ಟನ್ನ ಈಗ ಬಿಟ್ಬಿಟ್ಟಿದ್ದಾರೆ. ಇವಾಗ ಈಗ ನಮ್ಮದು ಇವಾಗ ಯಾರನ್ನು ಟೆಲಿಗ್ರಾಮ್ ಕಳಿಸ್ತಾ ಇಲ್ಲ ಕಳಿಸ್ತಾ ಇಲ್ಲ ಇವಾಗ.
ಮಾಡಲ್ಲ, ಹೌದು.
ಸೊ ಆ ರೀತಿ ಆಗಿಬಿಟ್ಟು ಈ ಬ್ರಿಟಿಷ್ ಅವಧಿನಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ ಬಂದ ನಂತರ ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಐವತ್ತೆಂಟರ ನಂತರ ಬಂದಂತಹ ಕಾಯ್ದೆಗಳ ಬಗ್ಗೆ ಒಂದು ಮರುಪರಿಶೀಲನೆ ಬಹಳ ಅವಶ್ಯಕ ಅನ್ನೋದು ನಮ್ಮ ಭಾರತ ದೇಶದ ಪ್ರಜೆಗಳ ಮುಂದೆ ಇರುವಂತಹ ಒಂದು ತುಂಬ ಮುಖ್ಯವಾದ ವಿಷಯಗಳಲ್ಲಿ ಒಂದು.
ಹ್ಞೂ
ಇದು ಹಾಗೇನೇ ನಡ್ಕೊಂಡು ಬಂತು.
ಹ್ಞೂ ಹ್ಞೂ
ನಡ್ಕೊಂಡು ಬಂದ ಆದಮೇಲಿಂದ ನಿಮಗೆ ನಾವೀಗ ಸಾವಿರದ ಒಂಬೈನೂರ ಎರಡನೇ ಇಸ್ವಿಗೆ ಬರ್ತೀವಿ. ಸಾವಿರದ ಒಂಬೈನೂರ ಎರಡನೇ ಇಸ್ವಿಗೆ ಬಂದಾಗ ಆಗ ಅವ್ರು ಹೇಳಿದ್ರು, ನಮ್ಮದು ಎಷ್ಟೊಂದು ಕಾಯ್ದೆಗಳನ್ನು ನಾವು ತಗೊಂಡು ಬಂದ್ವಿ ಮತ್ತು ಈ ಪೊಲೀಸ್ ವ್ಯವಸ್ಥೆಯ ಬಗ್ಗೆ ಜನಗಳ ಅಭಿಪ್ರಾಯ ಏನು ಅನ್ನೋದನ್ನು ತಿಳ್ಕೋಬೇಕು.
ಹ್ಞೂ
ಪೊಲೀಸ್ ವ್ಯವಸ್ಥೆಯಲ್ಲಿ ಬದಲಾವಣೆಗಳು ಬೇಕು ಅಂತಂದರೆ ಏನು ಬದಲಾವಣೆಗಳು ಬೇಕು ಅಂತ ಹೇಳಿಬಿಟ್ಟು ಸಾವಿರದ ಒಂಬೈನೂರ ಎರಡನೇ ಇಸ್ವಿನಲ್ಲಿ ಒಂದು ಫ್ರೇಸರ್ ಅನ್ನುವ ಒಬ್ಬ ಅಧಿಕಾರಿಗೆ ಎರಡನೇ ಕಮಿಷನ್ನನ್ನು ಜವಾಬ್ದಾರಿಯನ್ನು ಕೊಟ್ಟರು.
ಓಕೆ.
ಸೊ ಫ್ರೇಸರ್ ಇದ್ರ ಬಗ್ಗೆ ಸಾಕಷ್ಟು ಕೆಲಸವನ್ನು ಮಾಡಿ ಸಾವಿರದ ಒಂಬೈನೂರ ಮೂರನೇ ಇಸ್ವಿನಲ್ಲಿ ಅವನು ಆವಾಗಿನ ಬ್ರಿಟಿಷ್ ವ್ಯವಸ್ಥೆಗೆ ತನ್ನ ವರದಿಯನ್ನು ಕೊಟ್ಟ. ಆಗ ಅವ್ರು ಹೇಳಿದರು, police, how is police perceived ಅಂತ ಒಂದು ಪ್ರಶ್ನೆ ಇತ್ತು.
ಹ್ಞೂ ಹ್ಞೂ
ಅದಕ್ಕೆ ಅವನ ಉತ್ತರ ಎರಡೇ ಎರಡು ಪದ, ಎರಡೇ ಎರಡು ಪದ, ಕರಪ್ಟ್ ಆ್ಯಂಡ್ ಒಪ್ರೆಸಿವ್.
ಓಕೆ.
ಹ್ಮ್
ಕರಪ್ಟ್ ಅಂಡ್ ಒಪ್ರೆಸಿವ್, ಇದು ಪೊಲೀಸ್ ವ್ಯವಸ್ಥೆ ಅನ್ನುವ ಅಭಿಪ್ರಾಯವನ್ನು ಫ್ರೇಸರ್ ತಿಳಿಸ್ಕೊಟ್ಟ. ಆಮೇಲೆ ಪೊಲೀಸ್ ವ್ಯವಸ್ಥೆನಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರೋದು ಬದಲಾವಣೆಗಳೇನಪ್ಪ ಅಂತಂದರೆ ಸಿ ಐ ಡಿ ಅಂತ ಬೇಕು, ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ಅಂತ ಇರಬೇಕು. ನಮಗೆ ತುಂಬ ಯಾವ ರೀತಿಯಾದಂತಹ ಕ್ರೈಮ್ಸ್ ನಡೀತಾ ಇದ್ದಾವೆ ಮತ್ತು ಇದರದ್ದು ಇನ್ವೆಸ್ಟಿಗೇಷನ್ ಯಾರ ಕೈನಲ್ಲಿ ಇರಬೇಕು, ಹೇಗೆ ಮಾಡಬೇಕು, ಅದಕ್ಕೋಸ್ಕರ ನಮಗೆ ಸ್ಪೆಷಲೈಸ್ಡ್ ಏಜೆನ್ಸಿಗಳು ಬೇಕು ಅಂತ ಹೇಳಿಬಿಟ್ಟು ನಮ್ಮಲ್ಲಿ ಸಿ ಐ ಡಿ ಅನ್ನೋ ಒಂದು ಡಿಪಾರ್ಟ್ಮೆಂಟ್ ಬೇಕು ಅನ್ನುವ ಒಂದು ರೆಕಮೆಂಡೇಷನನ್ನು ಫ್ರೇಸರ್ ಕಮಿಟಿ ಮಾಡ್ತು. ಇದು ನಮ್ಮ ಭಾರತದ ಸರ್ಕಾರದ ಮುಂದೆ ಬಂದಂತಹ ಎರಡನೇ ಪೊಲೀಸ್ ಆಯೋಗದ ರೆಕಮೆಂಡೇಶನ್ ಸಾವಿರದ ಒಂಬೈನೂರ ಮೂರರಲ್ಲಿ.
ಮೂರರಲ್ಲಿ ಅಂದರೆ ಅರವತ್ತೆಂಟರಲ್ಲಿ ಆದಮೇಲೆ, ಅಂದರೆ ಸುಮಾರು ಮೂವತ್ತೆರಡು ಮೂವತ್ತ್ನಾಲ್ಕು ವರ್ಷಗಳ ನಂತರ.
ಹಾಂ, ಐವತ್ತೆಂಟು ಆದಮೇಲೆ.
ಹ್ಞೂ ಹ್ಞೂ ಐವತ್ತೆಂಟು ಆದಮೇಲೆ.
ಐವತ್ತೆಂಟು ಆದಮೇಲೆ. ಇದಾದ್ಮೇಲಿಂದ ನಮ್ಮಲ್ಲಿ ಇದು ಈ ಕಾನೂನಿನ ವಿಷಯಗಳು ಹೆಚ್ಚು ಚರ್ಚೆಗೆ ಬರಲಿಲ್ಲ. ಯಾಕಪ್ಪ ಅಂತಂದರೆ ಆ ಟೈಮ್ನಲ್ಲಿ ಬೇರೆ ಬೇರೆ ರಾಜಕೀಯ ಬೆಳವಣಿಗೆಗಳು ಆಯಿತು. ನಮಗೆ ಮೊದಲನೇ ಮಹಾಯುದ್ಧ ಆಯಿತು ಮತ್ತು ಜಲಿಯನ್ ವಾಲಾಬಾಗ್ ಮ್ಯಾಸಕರ್ ಆಯಿತು.
ಹ್ಞೂ ಹ್ಞೂ
ಮತ್ತು ಭಾರತದಲ್ಲಿ ಆಗ ನಮಗೆ ರೌಲತ್ ಆ್ಯಕ್ಟ್ ಅಂತ ಒಂದು ಮಹಾ ಕರಾಳ ಕಾಯ್ದೆ ಬಂತು. ರೌಲತ್ ಆ್ಯಕ್ಟ್ ರೌಲತ್ ಆ್ಯಕ್ಟ್ ಆಗಿದ್ದಕ್ಕೇ ನಮ್ಮ ಜನರಲ್ ಡಯರ್ ಒಂದು ಬೈಶಾಖಿ ಹಬ್ಬ ಮಾಡೋದಕ್ಕೆ ಸೇರಿದಂಥ ಜನಗಳ ಮೇಲೆ ಅವನು ಗೋಲಿಬಾರ್ ಮಾಡಿ ಅಷ್ಟು ಜನ ಸತ್ತರು.
ಚಾಯ್ಸ್ ಹ್ಞೂ
ಇದಾದ ಮೇಲೆ ಭಾರತಕ್ಕೆ ಸ್ವತಂತ್ರ ಕೊಡಬೇಕಾ ಬೇಡವಾ ಅನ್ನೋ ಒಂದು ವಿಷಯ, ಬೇಡಿಕೆಗಳು ಎಲ್ಲನೂ ಬಂತು. ಆವಾಗ ನಿಮಗೆ ಭಾರತಕ್ಕೆ ನಾವು ಈ ಯುದ್ಧಗಳನ್ನ ಮಾಡ್ತಾ ಇದ್ದೀವಿ, ಅದಕ್ಕೆ ನಮಗೆ ಭಾರತದಿಂದ ನಮಗೆ ತುಂಬ ಸಹಾಯ ಬೇಕು, ನಮಗೆ ಸೋಲ್ಜರ್ಸ್ ಬೇಕು, ಮತ್ತು ನಮಗೆ ಬೇಕಾದಂಥ ಉಪಕರಣಗಳು ಬೇಕು.
ಹ್ಞೂ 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 ಹ್ಞೂ
ಇವೆಲ್ಲವನ್ನೂ ಕೊಟ್ಟರೆ ನಾವು ನಿಮಗೆ ಡೊಮಿನಿಯನ್ ಸ್ಟೇಟಸ್ನ ಕೊಡ್ತೀವಿ ಅನ್ನೋ ಒಂದು ಕ್ಯಾರೆಟ್ ಬಿಫೋರ್ the horse ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ನಿಮಗೆ ಆಸ್ಟ್ರೇಲಿಯಾ ಥರ, ನ್ಯೂಜಿಲೆಂಡ್ ಥರ, ಕೆನಡಾ ಥರ ನಾವು ನಿಮಗೆ ಒಂದು ಡೊಮಿನಿಯನ್ ಸ್ಟೇಟ್ ಮಾಡ್ತೀವಿ ಅನ್ನುವ ಒಂದು ಆಸೆಯನ್ನು ಕೊಟ್ಟು ಮುಂದೆ ನಡೆಸ್ಕೊಂಡು ಬಂದರು.
ಎಸ್ ಎಸ್ ಹ್ಞೂ ಹ್ಞೂ
ಇದು ಯಾವುದೂ ಚರ್ಚೆಗೆ ಬರಲಿಲ್ಲ. ಕೊನೆಗೆ ಎರಡನೇ ಮಹಾಯುದ್ಧ ಆಗಿ ನಲವತ್ತ ಎರಡರಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಬಂದು ಕೊನೆಗೆ ಈ ಭಾರತಕ್ಕೆ ಸ್ವಾತಂತ್ರ್ಯವನ್ನು ಕೊಡಬೇಕು ಅನ್ನೋ ನಾಯಕತ್ವವನ್ನು ಮಹಾತ್ಮ ಗಾಂಧೀಜಿ ವಹಿಸ್ಕೊಂಡ್ರು. ಕೊನೆಗೆ ನಮಗೆ ನಲವತ್ತ ಏಳರಲ್ಲಿ ನಮಗೆ ಸ್ವತಂತ್ರ ಸಿಕ್ತು.
ಸಿಕ್ ಹ್ಞೂ
ಅದಾದ್ಮೇಲಿಂದ ನಮಗೆ ಯಾವ ರೀತಿಯಾದಂತಹ ವ್ಯವಸ್ಥೆ ಬೇಕು ಅಂತ ಹೇಳಿದ್ರೆ ನಾವು ಹಾಗೇನೆ ಬಂದ್ವಿ. ಆದರೆ ಯಾವ ಯಾವುದೂ ಆಗಲಿಲ್ಲ.
ಅದ ಮಧ್ಯದಲ್ಲಿ ಯಾವುದೂ ಪೊಲೀಸ್ ಕಮಿಷನ್ ಆಗಿಲ್ಲ ಸಾವಿರದ ಮೂರಾದ್ಮೇಲೆ, ಓಕೆ.
ಯಾವುದೂ ಆಗಲೇ ಇಲ್ಲ. ನಿಮಗೆ ಪೊಲೀಸ್ ವ್ಯವಸ್ಥೆ ಬಗ್ಗೆ ಮತ್ತೆ ನಮ್ಮ ದೇಶದಲ್ಲಿ ಜನಗಳು ಕಣ್ಣನ್ನು ತೆರೆದಿದ್ದು ಅವಾಗ ಎಪ್ಪತ್ತ ಐದು ಎಪ್ಪತ್ತ ಏಳರಲ್ಲಿ ಆದ ಎಮರ್ಜೆನ್ಸಿ ಟೈಮ್ನಲ್ಲಿ. ಕೊನೆಗೆ ಪೊಲೀಸ್ನವರು ಹೇಗೆ ನಡ್ಕೊಂಡ್ರು, ಪೊಲೀಸ್ನವ್ರು ಹೇಗೆ ನಡ್ಕೊಳ್ಳೋಕೆ ಏನು ಕಾರಣ, ಪೊಲೀಸ್ನವ್ರು ತಾವೇ ಮಾಡಿದ್ರಾ ಅಥವಾ ಒಂದು ಸರ್ಕಾರದ ಒತ್ತಡದಿಂದ ಈ ರೀತಿ ಮಾಡಿದ್ರಾ ಅನ್ನೋ ವಿಷಯದಲ್ಲಿ ಅವಾಗ ಶಾ ಕಮಿಷನ್ ಅದು ಇದು ಎಲ್ಲನೂ ಬಂತು. ಅವಾಗ ಎಮರ್ಜೆನ್ಸಿನಲ್ಲಿ ಯಾವ್ಯಾವ ಥರದ ಅನ್ಯಾಯಗಳಾಯಿತು, ಯಾವ್ಯಾವ ಥರದ ಜನಗಳು ತುಂಬ ಸಂಕಷ್ಟಕ್ಕೆ ಒಳಗಾದರು, ಇದೇ ರೀತಿಯಾದ ವ್ಯವಸ್ಥೆ ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ತುಂಬ ದೊಡ್ಡದಾಗಿ ಚರ್ಚೆ ಆಗಿ ಕೊನೆಗೆ ಧರ್ಮವೀರ ಕಮಿಷನ್ ಅಂತ ಮಾಡಿದ್ರು.
ಧರ್ಮವೀರ ಕಮಿಷನ್.
ಧರ್ಮವೀರ ಕಮಿಷನ್. ಧರ್ಮವೀರ ಅವರು karnataka ದಲ್ಲಿ ಗವರ್ನರ್ ಆಗಿದ್ದರು ಗವರ್ನರ್ ಆಗಿದ್ದರು ಅವರು ಒಟ್ಟು ಎಂಟು ವಾಲ್ಯೂಮ್ನ ಒಂದು ವರದಿಯನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಅವರು ಯಾವ ರೀತಿಯಾದಂತಹ ಎಜುಕೇಷನಲ್ ಬ್ಯಾಕ್ಗ್ರೌಂಡ್ ಇರುವಂತಹ ಜನಗಳು ನಮ್ಮ ಪೊಲೀಸ್ ವ್ಯವಸ್ಥೆಯಲ್ಲಿದ್ದಾರೆ, I P S ಅಧಿಕಾರಿಗಳು ಯಾವ ರೀತಿಯಲ್ಲಿದ್ದಾರೆ, ಪೊಲೀಸ್ ಕಾನ್ಸ್ಟೇಬಲ್ ಯಾವ ರೀತಿಯಲ್ಲಿದ್ದಾರೆ, ಮತ್ತು ಯಾವ ಪೊಲೀಸ್ ಅಧಿಕ ಪೊಲೀಸ್ ಯಾವ ಥರದ ಯಾವ ಸ್ಥಳದಲ್ಲಿ ವಾಸ ಮಾಡ್ತಾರೆ ಅವರಂತ ಹೇಳಿಬಿಟ್ಟು, ಅವರು ಪೊಲೀಸ್ನವರು ಎಷ್ಟೋ ಜನ, ತುಂಬ ಜನ ಪೊಲೀಸ್ನವ್ರಿಗೆ ಇದು ಇರೋದಕ್ಕೆ ಜಾಗ ಇಲ್ಲದೇನೆ ಸ್ಲಮ್ಗಳಲ್ಲಿ ಇದ್ದಾರೆ ಅಂತೆಲ್ಲನೂ ಹೇಳಿಬಿಟ್ಟು, ಕೊನೆಗೆ ಪೊಲೀಸ್ನಲ್ಲಿ ಯಾವ ರೀತಿಯಾದಂತಹ ಬದಲಾವಣೆಗಳು ಬೇಕು ಅಂತ ಹೇಳಿಬಿಟ್ಟು ಆಗ ಧರ್ಮವೀರ ಕಮಿಷನ್ ಕೊನೆಗೆ ಎಲ್ಲ ರೀತಿಯಲ್ಲೂ ನಮಗೆ ಬದಲಾವಣೆ, ಸಮಗ್ರವಾದಂತಹ ಬದಲಾವಣೆ ಬೇಕು ಅಂತ ಹೇಳಿ ಅವರು ತಮ್ಮ ಶಿಫಾರಸುಗಳನ್ನ ಸರ್ಕಾರದ ಮುಂದೆ ಕೊಟ್ಟರು. ಅದರಲ್ಲಿ ಅವರು ಗಣನೆಗೆ ತಗೊಂಡ ಮೊದಲನೇ ಉದ್ ಇದೇನಪ್ಪ ಅಂತಂದರೆ ನಮ್ಮ ಪೊಲೀಸ್ ಹೌಸಿಂಗ್. ಪೊಲೀಸ್ನವರು ಈಗ ಒಂದು ಸ್ಲಮ್ನಲ್ಲಿತ್ತು ಅಂದರೆ ಅಲ್ಲಿಗೆ ಕ್ರೈಮ್ಸ್ ಮತ್ತು ಬೇರೆ ಥರದ ವಾತಾವರಣ ಇರುತ್ತೆ. ಆ ವಾತಾವರಣದಿಂದ ಒಂದು ಸಿವಿಕ್ ಸೊಸೈಟಿಗೆ ಒಬ್ಬ ಪೊಲೀಸ್ನವನು ಬಂತು ಅಂತಂದರೆ ಅವನು ಹೇಗೆ ನಡ್ಕೊತಾನೆ, ಅದಕ್ಕೋಸ್ಕರ ಒಬ್ಬ ಪೊಲೀಸ್ಮನ್ ಒಂದು ಕ್ರೈಮ್ಸ್ ನಡೆಯುವಂತಹ ಒಂದು ವ್ಯವಸ್ಥೆಯಲ್ಲಿ ಇರಬಾರ್ದು, ಅವನೇ ಬೇರೆ ಥರದ ವ್ಯವಸ್ಥೆಯಲ್ಲಿ ಇರಬೇಕು. ಆ ರೀತಿಯಾದ ವ್ಯವಸ್ಥೆ ನಾವು ಮ್, ಮಾಡ್ಕೋಬೇಕು ಅಂತಂದರೆ ಮೊದಲನೇದಾಗಿ ನಾವು ಪೊಲೀಸ್ನವ್ರಿಗೆ ಅವರು ಉಳ್ಕೊಳ್ಳೋದಕ್ಕೆ ಒಂದು ಬೇರೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಅವ್ರಿಗೆ ಈ ಸ್ಲಮ್ಗಳಲ್ಲಿ ಅವರು ಇರಬಾರ್ದು, ಅವ್ರಿಗೆ ಬೇರೆ ರೀತಿಯಾದಂತಹ ವಾತಾವರಣದಲ್ಲಿ ಅವರು ಇರಬೇಕು ಅನ್ನುವ ಒಂದು ರೆಕಮೆಂಡೇಷನ್ನಿಂದ ಧರ್ಮವೀರ ಕಮಿಷನ್ ಅವರ ರೆಕಮೆಂಡೇಷನ್ಸ್ನ ಕೊಟ್ಟಿದ್ದಾರೆ. ಆದರೆ ಧರ್ಮವೀರ ಕಮಿಷನ್ ಆದಮೇಲೆ ಇದುವರೆಗೂ ಯಾವುದೇ ಸರ್ಕಾರ ಯಾವುದೇ ಸರ್ಕಾರ ಪೊಲೀಸ್ ವ್ಯವಸ್ಥೆಯಲ್ಲಿ ಯಾವುದೇ ಬದಲಾವಣೆ ಮಾಡೋದಕ್ಕೆ ಇಷ್ಟಪಟ್ಟಿಲ್ಲ.
ಈ ಧರ್ಮವೀರ ಕಮಿಷನ್ ಬಂದಿದ್ದು ಯಾವಾಗ ಸರ್ ಇದು?
ಇದು ಧರ್ಮವೀರ ಕಮಿಷನ್ ಆ, ಬಂದಿದ್ದು ಎಂಬತ್ತ ಎರಡರಲ್ಲಿ ಅಂತ ತಿಳ್ಕೊಂಡಿದ್ದೀನಿ. ಅವರು ಎಂಟನೇ ವಾಲ್ಯೂಮ್ ಕೊಟ್ಟಿದ್ದು ಎಂಬತ್ತ ಎರಡರಲ್ಲಿ.
ಅವು ಇಂಪ್ಲಿಮೆಂಟ್ ಆಯ್ತಾ ಅದ್ರಲ್ಲಿ ಕಮಿ?
ಏನೂ ಆಗಲಿಲ್ಲ. ಅದು ಸುಮ್ಮನೆ ಪೇಪರ್ಗಳು, ವಾಲ್ಯೂಮ್ಗಳು ಇದಾವೆ ಅಷ್ಟೇ.
ಇದೆ. ಅದ್ರ ಮೇಲೆ ಯಾಕೆ ಅಂತಂದರೆ ಇದನ್ನು ನಾನು ಯಾರ ಮೇಲೆ ನಾನು ಬ್ಲೇಮ್ ಮಾಡಬೇಕು ಅಂತ ನನಗೆ ಹೇಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲರೂ ಈಗ ಅದರಲ್ಲಿ ಇರೋದೇನಪ್ಪ ಅಂತಂದರೆ, ಕೆಲವರು ಮನಸ್ಸಿನಲ್ಲಿ ಪೊಲೀಸ್ನ ನಾವು ಅಟಾನಮಿ ಅಟಾನಮಸ್ ಮಾಡಬೇಕು, police they should only be answerable to law ಅನ್ನುವ ಒಂದು ವ್ಯವಸ್ಥೆ ನಮಗೆ ಬೇಕು. ಅದಕ್ಕೆ ಹಲವಾರು ನಿದರ್ಶನಗಳು ಪ್ರಪಂಚದಲ್ಲಿ ಇದ್ದಾವೆ. ಅವರು police should be autonomous, they should not be under any political system, they should be answerable only to law ಅನ್ನುವ ವ್ಯವಸ್ಥೆ ಬೇಕು ಅನ್ನುವ ಒಂದು ಬೇಡಿಕೆ ಇದೆ. ಆದರೆ ಇದಕ್ಕೆ ನಮ್ಮ ರಾಜಕೀಯ ವ್ಯವಸ್ಥೆ ಇದಕ್ಕೆ ಅವಕಾಶ ಮಾಡಿ ಇದು ಇದುವರೆಗೂ ಕೊಟ್ಟಿಲ್ಲ.
ಪೊಲಿಟಿಕಲ್ ಹ್ಞೂ ಹ್ಞೂ
ಪೊಲೀಸ್ನವರ ಜುಟ್ಟು ನಮ್ಮ ಕೈನಲ್ಲಿ ಇರಬೇಕು ಅನ್ನೋದು ನಮ್ಮ ರಾಜಕೀಯ ವ್ಯವಸ್ಥೆಯ ಅಭಿಲಾಷೆ.
ಅಭಿಲಾಷೆ. ಸೊ ಈಗ ಈಗಲೂ ಕೂಡ ಹಾಗೆ ಉಳ್ಕೊಂಡಿದೆ.
ಇವಾಗಲೂ ಹಾಗೆಯೇ ಉಳಿದಿದೆ.
ಓಕೆ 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 ಸರ್, ಒಂದು ಕಡಿಮೆ ಟೈಮಲ್ಲಿ ತುಂಬ ಬ್ಯೂಟಿಫುಲ್ ಆಗಿ ಹೇಳಿದ್ರಿ ನೀವು. It was very nice sir. ಈಗ central government N D A ಸರ್ಕಾರ ಬಂದು ಎರಡನೇ ಅವಧಿನಲ್ಲಿ ಭಾರತೀಯ ದಂಡ ಸಂಹಿತ ಮತ್ತು ಸಿ ಆರ್ ಪಿ ಸಿ ಇವನ್ನೆಲ್ಲವನ್ನು ಕೂಡ ಬದಲು ಮಾಡಿ ಈಗ ಹೊಸ ಕಾಯ್ದೆ ಈಗ ಬರ್ತಾ ಇದೆ. ಅದು ಜುಲೈ ತಿಂಗಳಲ್ಲೇನೋ ಅದು ಇಂಪ್ಲಿಮೆಂಟ್ ಆಗ್ತಾ ಇದೆ ಅಂತ ನನಗನ್ಸುತ್ತೆ.